ಸರ್, ಯಾವ ಡ್ರಗ್ಸ್ ಯಾವ ಡ್ರಗ್ಸ್ ಯೂಸ್ ಮಾಡಿದ್ದಾರೆ?
ಹಾಂ, ಈಗ ಸ್ಟಿಲ್ ಇಂಕ್ವೈರಿ ಸ್ಟೇಜ್ನಲ್ಲಿ ಇದೆ. ಈಗ ನಾನು ಜಸ್ಟ್ ಇಂಕ್ವೈರಿ ಮಾಡ್ತಾ ಇದ್ದೀನಿ ಈಗ. ಬಟ್ it is some ಈಗ ಬ್ಲಡ್ ಟೆಸ್ಟ್ ರಿಪೋರ್ಟ್ ಬಂದಿಲ್ಲ. ಕೆ ಎಮ್ ಸಿನಲ್ಲಿ ವಿಕ್ಟಿಮ್ is admitted. So ಅದು ಬಂದಾದ್ಮೇಲೆ ಅದು ಯಾವ ಥರ ಡ್ರಗ್ಸ್ ಇದೆ ಗೊತ್ತಾಗುತ್ತೆ. ಮತ್ತೆ ಅವರು ಎಲ್ಲಿಂದ ತಂದಿದ್ದಾರೆ ಅವರು ಕೂಡ ಇಂಕ್ವೈರಿನಲ್ಲಿ ಅದು ಗೊತ್ತಾಗುತ್ತೆ. ಬಂದ ತಕ್ಷಣ ನಿಮಗೆ ಮಾಹಿತಿ ಕೊಡ್ತೇನೆ.
ಅವನ್ ಪೆಡ್ಲರ್ ಏನಾದರೂ ಆಗಿದ್ದ ಡ್ರಗ್ಸ್?
ಏನು ಪೆಡ್ಲರ್ ಅದು we cannot say right ನಾವು, ಬಟ್ ಯಾವುದೇ ಕಾರಣಕ್ಕೆ ರೂಲ್ ಔಟ್ ಮಾಡಲಿಕ್ಕೆ ಏನದು ಆಗಲ್ಲ. ವಿಲ್ ತನಿಖೆನಲ್ಲಿ ಅದು ಕೂಡ ಗೊತ್ತಾಗುತ್ತೆ, ಯಾರನ್ನು ಪೆಡ್ಲರ್ ಕೊಟ್ಟಿದ್ದರು, ಎಲ್ಲಿಂದ ತಂದಿದ್ದರು, ಅದು ಕೂಡ ತನಿಖೆನಲ್ಲೇ ಬರುತ್ತೆ.
ಇಬ್ಬರೇ ಇದ್ರ ಅಥವಾ ಅಥವಾ ಇನ್ನೇ ಏನಾದರೂ ಬೇರೆಯವರು ಏನಾದರೂ ಈ ಪ್ರಕರಣದಲ್ಲಿ ಇದ್ದಾರೆ, ಸಹಕಾರ ಮಾಡಿದವರು?
ಕಂಪ್ಲೇಂಟ್ ಪ್ರಕಾರ, ಎಫ್ ಐ ಆರ್ ಪ್ರಕಾರ ಅಲ್ತಾಫ್ ಮೇನ್ ಪರ್ಸನ್, ಅವ್ರನ್ನ ಅತ್ಯಾಚಾರ ಮಾಡಿದ್ರು. ಇಬ್ರು ಜನ ಕಂಪ್ಲೇಂಟ್ ಪ್ರಕಾರ ಬಿಯರ್ ಪರ್ಚೇಸ್ ಮಾಡಿಕೊಂಡು ಕೊಟ್ಟರು. ಸೊ ಅದು ಯಾರು ಒಂದ್ ಜನ ಆಲ್ರೆಡಿ ಡಿಟೈನ್ ಆಗಿದೆ, ಇನ್ನೊಂದು ಯಾರು ಜನ ಇದೆ ನಾನು ಇಂಕ್ವೈರಿನಲ್ಲಿ ಮಾಡಿಸ್ತೀನಿ. ಮತ್ತೆ ಒಬ್ಬನೇ ಬಂದಿದ್ರು ಮತ್ತೆ ಅಥವಾ ಬೇರೆ ಜನ ಬಂದಿದ್ರು, ಅದು ಇಂಕ್ವೈರಿ ಸ್ಟೇಜ್ನಲ್ಲಿ ಇದೆ.
ಸರ್, ಈಗ ಹಿಂದೂ ಸಂಘಟನೆಗಳು ಮಾಡ್ತಾ ಇರೋದು ಒಬ್ಬನೇ ಮಾಡಿರೋದಲ್ಲ, ಗ್ಯಾಂಗ್ ರೇಪ್ ಆಗಿದೆ ಅನ್ನೋದನ್ನ
ಬಟ್ ಹಾ
ಒಂದು ಆರೋಪ ಮಾಡ್ತಾ ಇದ್ದಾರೆ.
ಮತ್ತೆ ಮತ್ತೆ ಆಗ್ರಹ ಮಾಡ್ತಾ ಇದ್ದಾರೆ, ಆರೋಪ ಮಾಡ್ತಾ ಇದ್ದಾರೆ.
C F I R F I R ಪ್ರಕಾರ ಎಫ್ ಐ ಆರ್ ನೋಡಿದರೆ ಗ್ಯಾಂಗ್ ರೇಪ್ ಇಂಗ್ರೀಡಿಯೆಂಟ್ಸ್ ಬೇರೆ ಇದೆ. ಬಟ್ ಎಫ್ ಐ ಆರ್ ನೋಡುವಾಗ ಅದರಲ್ಲಿ ಅದು ಅತ್ಯಾಚಾರ ಪ್ರಕರಣ ಯಾವುದೋ ಒಂದು ಮಾಡಿದ್ರು ಅಲ್ತಾಫ್, ಅದ್ರ ಬಗ್ಗೆ ಹೇಳ್ತಾ ಇದ್ರು. ಬಟ್ ಹುಡುಗಿಗೆ ಸ್ಟೇಟ್ಮೆಂಟ್ ಕೂಡ ಈಗ ಸ್ಟೇಟ್ಮೆಂಟ್ ಸ್ಥಿತಿ ಕೊಡ್ಲಿಕ್ಕೆ ಸ್ಥಿತಿನಲ್ಲಿ ಇದೆ. ಸೊ ಅದೆಲ್ಲ ವಿಕ್ಟಿಮ್ ಸ್ಟೇಟ್ಮೆಂಟ್ ಆದಮೇಲೆ ಅದು ಗೊತ್ತಾಗುತ್ತೆ. So that again we cannot, because ಇನ್ ಡಾಕ್ಟರ್ಗೆ ಕೂಡ ರಿಕ್ವೆಸ್ಟ್ ಮಾಡಿದ್ದೀನಿ. ಸೊ ಡಾಕ್ಟರ್ ಅವರು ಈಗ ತುಂಬ ವಿಕ್ಟಿಮ್ ಆಂಕ್ಷಿಯಸ್ ಸ್ಟೇಟ್ನಲ್ಲಿ ಇದೆ ಆ್ಯಂಡ್ ಅದು ಸ್ಟೇಬಲ್ ಆದಮೇಲೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಸೊ ಅದು ಆ ಟೈಮಲ್ಲಿ ನನಗೆ ಎಕ್ಸಾಕ್ಟ್ಲಿ ಗೊತ್ತಾಗುತ್ತೆ.